ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಯಾವಾಗ ಕರೀತಾರೆ, ರೇಷನ್ ಕಾರ್ಡ್ನ ತಿದ್ದುಪಡಿನ ಯಾವಾಗ ಮಾಡ್ಕೋಬೋದು, ಅನುಮತಿನ ಯಾವಾಗ ಕೊಡ್ತಾರೆ ಅಂತ ಈ ಒಂದು ಗೊಂದಲದಲ್ಲಿ ನಾವಿದ್ರೆ ಸರ್ಕಾರ BPL card ಯಾರೆಲ್ಲ ಹೊಂದಿದ್ರೋ ನಿಮಗೆ ಒಂದು ಬಿಗ್ ಶಾಕನ್ನು ಕೊಟ್ಟಿದೆ ಅಂತಲೇ ಹೇಳ್ಬೋದು. ಏನಪ್ಪ ಬಿಗ್ ಶಾಕ್ ಅಂತಂದ್ರೆ, ನಿಮಗೆ ಹೇಳಿದೇನೆ ನಿಮ್ಮ BPL ration ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಿದೆ ಸರ್ಕಾರ. ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ರೆ tech boy Raam YouTube channel, ನಾನು ರಾಮಚಂದ್ರ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, BPL ಕಾರ್ಡನ್ನು ಸರ್ಕಾರ ಕ್ಯಾನ್ಸಲ್ ಮಾಡ್ತಾ ಇದೆ. ಸೊ ಯಾಕೆ ಕ್ಯಾನ್ಸಲ್ ಮಾಡ್ತಾ ಇದೆ ಅಂತಂದ್ರೆ, ಅವರು ಕೊಟ್ಟಂತ ಒಂದು 6 ನಿಯಮಗಳ ಒಳಗೆ ನೀವಿದ್ರೆ ನಿಮ್ಮ BPL ration card safe ಆಗಿರುತ್ತೆ. ಒಂದು ವೇಳೆ ಆ 6 ನಿಯಮಗಳನ್ನ ನೀವು ಮೀರಿ ಹೋದರೆ ನಿಮ್ಮ BPL ration card ಏನಿದೆ ನಿಮಗೆ ಹೇಳ್ದೇನೆ ಕ್ಯಾನ್ಸಲ್ ಆಗುತ್ತೆ. ಯಾಕೆ ಕ್ಯಾನ್ಸಲ್ ಆಗುತ್ತೆ, ಏನು ಆ 6 ನಿಯಮಗಳು, ಆ 6 ನಿಯಮಗಳಲ್ಲಿ ಏನೆಲ್ಲ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ನ ಆಲ್ ಅಂತ ಒತ್ತಿ, ಆಲ್ ಅಂತ ಒತ್ತೋದ್ರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರು ನಿಮಗೆ ಹೃದಯಪೂರ್ವಕವಾದ ಧನ್ಯವಾದ ಅಂತ ತಿಳಿಸ್ತಾ ವಿಡಿಯೋನ ಶುರು ಮಾಡೋಣ. ನೋಡಿ, ಇವಾಗ ಸರ್ಕಾರ ಒಂದು 6 ನಿಯಮಗಳನ್ನ ತೊಗೊಂಡು ಬಂದಿತ್ತು. 2 ತಿಂಗಳ ಹಿಂದೆ ಚರ್ಚೆ ಆಗ್ತಾ ಇತ್ತು. ಬಟ್ ಇವಾಗ ಅದನ್ನು ಸಡನ್ನಾಗಿ ಅವರು ಸೀರಿಯಸ್ ಆಗಿ ತೊಗೊಂಡ್ಬಿಟ್ಟು ಈ 6 ನಿಯಮಗಳ ಒಳಗೆ ಯಾರೆಲ್ಲ ಇಲ್ವೋ ಅವರ ರೇಷನ್ ಕಾರ್ಡ್ಗಳನ್ನ ಖುದ್ದಾಗಿ ಅವ್ರಿಗೆ ಇನ್ಫಾರ್ಮೇಷನ್ ಕೊಡದೇನೆ ಕ್ಯಾನ್ಸಲ್ ಮಾಡ್ತಾ ಇದೆ. ಸೊ ಯಾವೆಲ್ಲ ಆ 6 ರೂಲ್ಸ್ಗಳು, ಆ 6 ರೂಲ್ಸ್ಗಳಲ್ಲಿ ಏನಿದೆ ಅಂತ ಈ ಒಂದು ಒಂದೊಂದಾಗಿ ನಿಮಗೆ ರೂಲ್ಸ್ಗಳನ್ನ ಹೇಳ್ತಾ ಹೋಗ್ತೀನಿ. ಸೊ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆ 6 ರೂಲ್ಸಲ್ಲ ಏನಿದೆ, ಯಾವ್ಯಾವ ರೂಲ್ಸ್ ಇದೆ ಅಂತ ನಿಮಗೆ ಸಂಪೂರ್ಣವಾಗಿ ತಿಳಿಯುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನಾವು ಮೊದಲನೇದಾಗಿ ಒಂದನೇ ರೂಲ್ಸ್ ಏನಿದೆ ಅಂತ ನಾವು ತಿಳಿದುಕೊಳ್ಳೋಣ. ಒಂದನೇ ರೂಲ್ಸ್ ಏನಪ್ಪ ಅಂತಂದರೆ, ಇದು ಯಾರ ಕೈಯಿಂದನೂ ಪಾಲಿಸೋಕ್ಕಾಗಲ್ಲ ಅಂತ ನಾನು ಅನ್ಕೋತೀನಿ. ಯಾಕಂತಂದರೆ ಒಬ್ಬ ಬಡ ಕಾರ್ಮಿಕನೂ ಕೂಡ ದಿನಕ್ಕೆ 600ರಿಂದ 700 ರೂಪಾಯಿ ದುಡಿತಾನೆ. ಸೊ ಅಂಥವ್ರು ಇರಬೇಕಾದ್ರೆ ಈಗ ಸ್ವಲ್ಪ ಹೈ ಲೆವೆಲ್ ಇರುವವರು ಜಾಸ್ತಿನೇ ದುಡಿತಾರೆ ಅಂತಲೇ ಹೇಳ್ಬೋದು. ಬನ್ನಿ, ಹಾಗಿದ್ರೆ ಒಂದನೇ ರೂಲ್ಸ್ ಏನಪ್ಪ ಅಂತಂದರೆ, ಅವರು ಹೇಳಿದ್ದಂತೆ ನಿಮ್ಮ ವಾರ್ಷಿಕ ಆದಾಯ ಅಂದರೆ ವರ್ಷದ ಇನ್ಕಮ್ ಏನಿದೆ 1,20,000ಕ್ಕಿಂತ ಜಾಸ್ತಿ ಇರಬಾರ್ದು. ಒಂದು ವೇಳೆ 1,20,000ಕ್ಕಿಂತ ಜಾಸ್ತಿ ಇದ್ದರೆ ನಿಮಗೆ BPL card ration BPL ಏನಿದೆ ರೇಷನ್ ಕಾರ್ಡ್ ಏನಿದೆ ಕ್ಯಾನ್ಸಲ್ನ ಮಾಡಿಬಿಡ್ತದೆ ಅಂತ ಅವರು ಹೇಳಿದ್ದಾರೆ. ಸೊ ಇದು ಒಂದನೇ ರೂಲ್ಸ್ ಆಗಿ ಅವರು ಹೇಳಿದ್ದಾರೆ. ಇನ್ನು ಎರಡನೇ ರೂಲ್ಸ್ ಏನಪ್ಪ ಅಂತಂದರೆ, ನೀವು ಏನಾದರೂ ನಗರವಾಸಿ ಆಗಿದ್ರೆ ಅಂದರೆ ಟೌನ್ ವಾಸಿ ಆಗಿದ್ರೆ ನಿಮ್ಮ ಮನೆಯ ಜಾಗ ಏನಿರುತ್ತೆ ಅದು 1,000 ಸ್ಕ್ವೇರ್ ಫೀಟ್ಗಿಂತ ಜಾಸ್ತಿ ಇರಬಾರ್ದು. ಒಂದು ವೇಳೆ ಜಾಸ್ತಿ ಇದ್ದರೆ ಆವಾಗ ಕೂಡ ನಿಮಗೆ ಏನಾಗುತ್ತೆ, ration card ಕ್ಯಾನ್ಸಲ್ ಆಗುತ್ತೆ. ನೀವು ಸುಳ್ಳು ಹೇಳ್ಬಿಟ್ಟು ನಮಗೆ 1,000 ಸ್ಕ್ವೇರ್ ಫೀಟು ಕ್ಕಿಂತ ಒಳಗೆ ಇದೆ ಅಂತ ಹೇಳ್ಬಿಟ್ಟು ನೀವೇನಾದರೂ BPL ಕಾರ್ಡ್ನ ಮಾಡಿಸ್ಕೊಂಡಿದ್ರೆ ನಿಮ್ಮ ರೇಷನ್ ಕಾರ್ಡ್ ಏನಾಗುತ್ತೆ, ಅದು ಕ್ಯಾನ್ಸಲ್ ಆಗುತ್ತೆ. ಅದು ನಿಮಗೆ ತಿಳಿಯದೇ ಕ್ಯಾನ್ಸಲ್ ಮಾಡ್ತಾರೆ. ಸೊ ಏನಾದರೂ ಇದ್ದರೆ ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇನ್ನು ಮೂರನೇದೇನಪ್ಪ ಅಂತಂದರೆ, ನಿಮ್ಮ ಮನೆಗಳಲ್ಲಿ ಯಾರೂ ಕೂಡ ಸರ್ಕಾರಿ ನೌಕರಿಯಲ್ಲಿ ಇರಬಾರ್ದು. ಸರ್ಕಾರಿ ನೌಕರಿಯಲ್ಲಿದ್ದಂಥ ವ್ಯಕ್ತಿಯ ಹೆಸರು ಏನಾದರೂ BPL ಕಾರ್ಡಲ್ಲಿ ಇದ್ದರೆ ಅಂಥವರು ಕೂಡ ರೇಷನ್ ಕಾರ್ಡ್ ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಅವರಿಗೆ ದಂಡ ಕೂಡ ಹಾಕ್ತೀವಿ ಅಂತ ಅವರು ಹೇಳಿದ್ದಾರೆ. ಸೊ ಈ ರೀತಿ ಏನಾದರೂ ಇದ್ದರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗುತ್ತೆ, ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಇನ್ನು ನಾಲ್ಕನೇದೇನಪ್ಪ ಅಂತಂದರೆ, ನಿಮ್ಮ ಹೊಲ ಅಂತಂದರೆ ನಿಮ್ದು ಏನು ಜಮೀನು ಇರುತ್ತಲ್ಲ, ಜಮೀನು 7 ಎಕರೆಗಿಂತ ಜಾಸ್ತಿ ಇರಬಾರ್ದು. ಒಂದು ವೇಳೆ 7 ಎಕರೆಗಿಂತ ಜಾಸ್ತಿ ಇದ್ದು ನಿಮಗೆ BPL ಕಾರ್ಡಲ್ಲಿ ನೀವು ಮಾಡಿಸ್ಕೊಂಡಿದ್ರೆ ನಿಮಗೆ BPL card ಏನಾಗುತ್ತೆ, ಕ್ಯಾನ್ಸಲ್ ಆಗಿಬಿಡುತ್ತೆ. ಸೊ 7 ಎಕರೆಗಿಂತ ಜಾಸ್ತಿ ಇದ್ದು ನೀವು ಸುಳ್ಳು ಹೇಳ್ಬಿಟ್ಟು ಇಲ್ಲಿ BPL card ಮಾಡಿಸ್ಕೊಂಡ್ರೆ ಕ್ಯಾನ್ಸಲ್ ಆಗೋ ಸಾಧ್ಯತೆ ಅಲ್ಲ, ಕ್ಯಾನ್ಸಲ್ ಆಗೇ ಬಿಡುತ್ತೆ ಅಂತ ಹೇಳ್ಬೋದು. ಇವು ನಾಲ್ಕಾಯ್ತು. ಇನ್ನೊಂದು ಐದನೇದು ಅಂತಂದರೆ, ನೀವು ವಾಣಿಜ್ಯ ಅಥವಾ ಆದಾಯ ತೆರಿಗೆಯನ್ನು ಕಟ್ಟುವಂಥವರಾಗಿರಬಾರ್ದು. ಅಂತಂದರೆ ಈಗ GST ಹಚ್ಚಿ ಕೊಡ್ತಾರಲ್ಲ, GST ನೀವು ತುಂಬೋದಾಗಿರ್ಬೋದು, ಇನ್ಕಮ್ ಟ್ಯಾಕ್ಸ್ ತುಂಬೋದಾಗಿರ್ಬೋದು. ಈ ರೀತಿ ಏನಾದರೂ ನೀವು ತುಂಬ್ತಾ ಇದ್ದರೆ ನಿಮಗೆ BPL card ಇದ್ದರೆ ಅದು ಕೂಡ ಕ್ಯಾನ್ಸಲ್ ಆಗುತ್ತೆ ಅಂತ ಅವರು ತಿಳಿಸಿಕೊಟ್ಟಿದ್ದಾರೆ. ಇವೇನಿದೆ, ಮೊದಲು 1,20,000 ವರ್ಷದ ಆದಾಯ ಜಾಸ್ತಿ ಇರಬಾರ್ದು, ಅದಕ್ಕಿಂತ ಜಾಸ್ತಿ ಇರಬಾರ್ದು ಒಂದನೇದು. ಎರಡನೇದು, ನಿಮ್ಮ ಮನೆಯ ಜಾಗ ಏನಿದೆ, ನಗರವಾಸಿ ಆಗಿದ್ದರೆ ನಿಮ್ಮ ಮನೆ ಜಾಗ ಏನಿರುತ್ತಲ್ಲ ಅದು 1,000 ಸ್ಕ್ವೇರ್ ಫೀಟ್ಗಿಂತ ಜಾಸ್ತಿ ಇರಬಾರ್ದು. ಇದ್ದರೆ ನಿಮಗೆ ration card cancel ಆಗುತ್ತೆ. ಇನ್ನೊಂದು ಮೂರನೇದೇನಪ್ಪ ಅಂದರೆ, ನಿಮ್ಮ ಮನೆಯಲ್ಲಿ ಯಾವುದೇ ವ್ಯಕ್ತಿ ಸರ್ಕಾರ ನೌಕರಿಯಲ್ಲಿ ಇದ್ದಂಥ ವ್ಯಕ್ತಿ ಹೆಸರು ಅಲ್ಲಿ ರೇಷನ್ ಕಾರ್ಡಲ್ಲಿ ಇದ್ದರೆ ಅದು ಕೂಡ ಕ್ಯಾನ್ಸಲ್ ಆಗುತ್ತೆ, ಅದು ನಿಮಗೆ ಹೇಳಿದ್ದೇನೆ. ಹಾಗೆ ನಿಮ್ಮ ಹೊಲ ಅಂದರೆ ಜಮೀನು ಏನಿದೆ 7 ಎಕರೆಗಿಂತ ಜಾಸ್ತಿ ಇರಬಾರ್ದು. ಒಂದು ವೇಳೆ ಇದ್ದರೆ ನಿಮ್ಗೆ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗುತ್ತೆ. ಇನ್ನೊಂದು, ನೀವು ಇನ್ಕಮ್ ಟ್ಯಾಕ್ಸ್ ಅಥವಾ ವಾಣಿಜ್ಯ ತೆರಿಗೆ, ಆದಾಯ ತೆರಿಗೆಯನ್ನು ಕಟ್ಟುವಂಥವರಾಗಿರಬಾರ್ದು. ಈ ಒಂದು 5 ರೂಲ್ಸ್ಗಳನ್ನು ಅವರು ಸರ್ಕಾರ ಹೇಳಿದ್ದಾರೆ. ಈ ಒಂದು ರೂಲ್ಸನ್ನು ನೀವು ಮೀರಿದ್ರೆ ನಿಮಗೆ BPL card ಏನಾಗುತ್ತೆ, ಖಂಡಿತವಾಗ್ಲೂ ಕ್ಯಾನ್ಸಲ್ ಆಗುತ್ತೆ. ಅದು ಯಾವುದೇ ನಿಮಗೆ ಇನ್ಫಾರ್ಮೇಷನ್ ಇಲ್ಲದೇ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಆರನೇ ರೂಲ್ಸ್ ಕೂಡ ಒಂದು ಬಂದಿತ್ತು. ಏನಪ್ಪಾ ಅಂತಂದರೆ, ನೀವು 4 ಚಕ್ರದ ವಾಹನಗಳನ್ನು ತೊಗೊಂಡಿದ್ರೆ ನಿಮಗೂ ಕೂಡ BPL card ಇರಲ್ಲ, ಕ್ಯಾನ್ಸಲ್ ಆಗುತ್ತೆ ಅಂತ ಅವರು ತಿಳಿಸ್ಕೊಟ್ಟಿದ್ರು. ಅಂತಂದರೆ ವೈಟ್ ಬೋರ್ಡ್ ಹೇಳ್ತಾ ಇರೋದು, ವೈಟ್ ಬೋರ್ಡ್ ಕಾರ್ ನಿಮ್ಮ ಹತ್ರ ಇದ್ದರೆ ನಿಮಗೆ BPL ration card cancel ಆಗುತ್ತೆ ಅಂತ ಹೇಳ್ತಿದ್ರು. ಬಟ್ ಇದರ ಬಗ್ಗೆ ಹಲವಾರು ವ್ಯಕ್ತಿಗಳು ಧ್ವನಿ ಎತ್ತಿ, ಎಂಥ ಬಡ ವ್ಯಕ್ತಿ ಆದರೂ ಕೂಡ ಅವ್ರ ಹತ್ರ 4 ಚಕ್ರದ ವಾಹನ ಅಂದರೆ ಕಾರ್ ಇದ್ದೇ ಇರುತ್ತೆ. ಸೊ ಅಂಥವ್ರಿಗೆ ನೀವೆಲ್ಲ ಮಾಡಕ್ಕೆ ಹೋದರೆ ಇದು ಸರಿಯಾಗಿ ಬರಲ್ಲ. ಇನ್ನೇನು 5 ಏನು ರೂಲ್ಸ್ ಇದಲ್ಲ, ಈ ರೂಲ್ಸ್ ಎಲ್ಲ ನೀವು ಹಾಕಿ ಕ್ಯಾನ್ಸಲ್ ಮಾಡ್ಕೋಬೋದು, ಅದು ಏನು ತೊಂದರೆ ಇಲ್ಲ. ಬಟ್ ಈ ಕಾರ್ ವಿಷಯಕ್ಕೆ ಬಂದ್ಬಿಟ್ಟು ನೀವು ಕಾರ್ ಇದೆ ನಿಮ್ಗೆ ರೇಷನ್ ಕಾರ್ಡ್ ಕೊಡಲ್ಲ ಅಂತ ಅಂದರೆ ಇದು ತಪ್ಪಂತ ಸ್ವಲ್ಪ ಅದರ ಬಗ್ಗೆ ಧ್ವನಿ ಎತ್ತಿದಾಗ ಅವ್ರೇನು ಮಾಡಿದಾರೆ ಅಂತ ಇದು ಸ್ವಲ್ಪ ಹೋಲ್ಡಲ್ಲಿ ಇಟ್ಕೊಂಡು, ಎಸ್ ನೀವು ಕಾರ್ ಗಾಡಿ ನಿಮ್ಮ ಹತ್ರ ಕಾರ್ ಇದ್ರೂ ಕೂಡ ನಿಮಗೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇಷ್ಟು ಏನಿದೆ ಈ ಒಂದು 5 ರೂಲ್ಸ್ಗಳು ಮೇನ್ ಇಂಪಾರ್ಟೆಂಟ್ ಆಗಿರುವಂಥದ್ದು. ನಾನು ಏನೇ ಹೇಳಿದಲ್ಲ, ಈ ಎಲ್ಲವನ್ನು ನೀವು ಮೀರಿದರೆ ನಿಮಗೆ BPL card cancel ಆಗಿರುತ್ತೆ. ಒಂದ್ಸಲ ನೀವು ಚೆಕ್ಕನ್ನು ಮಾಡ್ಕೊಳ್ಳಿ, ಕ್ಯಾನ್ಸಲ್ ಆಗಿದೆಯೋ ಅಥವಾ ಏನಾಗಿದೆಯೋ ಅಂತ ನೋಡ್ಕೊಳ್ಳಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈಗಾಗಲೇ 35 ಲಕ್ಷ BPL ration ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡಿದೆ ಸರ್ಕಾರ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಹೇಳ್ತಾ ಇದ್ರೆ 35 ಲಕ್ಷದಲ್ಲಿ ನಿಮ್ಮದು ಕೂಡ ಒಂದಾಗಿರ್ಬೋದು. ಸೊ ಚೆಕ್ಕನ್ನು ಮಾಡ್ಕೊಳ್ಳಿ, ನಿಮ್ಮ BPL ration card ಹೊಂದಿದ್ರೆ ಕ್ಯಾನ್ಸಲ್ ಇದೆ, ಆಕ್ಚುಯಲ್ ಇದೆ ಅಲ್ವಾ ಅಂತ ನೀವು ಕೂಡ ಚೆಕ್ಕನ್ನು ಮಾಡ್ಕೊಳ್ಳಿ. ಒಂದು ಎರಡು ವೇಳೆ ಈ ರೇಷನ್ ಕಾರ್ಡ್ ಬಂದಾದರೆ ನಿಮಗೆ ಬರುವಂಥ ಇದು gruhalakshmi ಆಗಿರ್ಬೋದು, ಈ ಸ್ಕೀಮ್ಗಳಾಗಿರ್ಬೋದಲ್ಲ, ಎಲ್ಲ ಕೂಡ ಅಕ್ಕಿ ಏನಾಗಿರ್ಬೋದು, ಎಲ್ಲ ಕೂಡ ಕ್ಯಾನ್ಸಲ್ ಆಗುತ್ತೆ. ಸೊ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಈ ಒಂದು 6 ನಿಯಮಗಳನ್ನು ನೀವು ಮೀರಿದ್ರೆ ನೀವು ಚೆಕ್ಕನ್ನು ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಯಾರೆಲ್ಲ 6 ನಿಯಮಗಳ ಒಳಗೆ ಇದ್ದೀರೋ, ಸೊ ಯಾರು ಗಾಬರಿ ಪಡುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ರೇಷನ್ ಕಾರ್ಡ್ ಏನಾಗಿದೆ ಅದು ಕ್ಯಾನ್ಸಲ್ ಆಗಲ್ಲ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಸರ್ಕಾರ ಹೊಸ ಒಂದು ಪ್ಲ್ಯಾನನ್ನು ಮಾಡ್ತಿದೆ. ಏನಪ್ಪಾ ಅಂತಂದರೆ, ಈಗ ರೇಷನ್ ಕಾರ್ಡ್ನ ಬದಲಾಗಿ ಅನ್ನಭಾಗ್ಯ ಸ್ಮಾರ್ಟ್ ಕಾರ್ಡ್ ಅಂತ ಕೊಡೋ ಒಂದು ವಿಚಾರದ ಬಗ್ಗೆ ಈಗ ಚಿಂತನೆ ನಡೆಸಿದಂತಾನೆ ಮಾಹಿತಿಗಳು ಬರ್ತಾ ಇದೆ. ಸೊ ಎಷ್ಟು ಮಟ್ಟಿಗೆ ಅದು ಸಕ್ಸಸ್ ಆಗುತ್ತೆ ಅಂತ ಗೊತ್ತಿಲ್ಲ. ಅಂತಂದರೆ ಇವಾಗ ಯಾವಾಗ ರೇಷನ್ ಕಾರ್ಡ್ನ ತಗೋತಿರೋ ಅದೇ ರೀತಿ ಕೂಡ ಅಲ್ಲಿ BPL Annabhagya smart ಕಾರ್ಡಲ್ಲಿ ಇರುತ್ತೆ. ಯಾಕೆ ಈ ಪ್ಲ್ಯಾನ್ನ ಮಾಡ್ತಾ ಇದ್ದಾರೆ ಅಂತಂದರೆ, ಒಂದ್ಸಲ ನೀವು ತಮ್ಮ ಕೊಡೋಕೆ ಹೋದಾಗ ನಿಮ್ಮ ತಮ್ಮ ಒಂದ್ಸಲ ತೊಗೊಳ್ಳಲ್ಲ, ತೊಂದರೆ ಆಗುತ್ತೆ, ಅದು ಇದು ಈ ರೀತಿ ತೊಂದರೆ ಆಗುವ ಕಾರಣದಿಂದಾಗಿ ಅವರೇನು ಪ್ಲ್ಯಾನ್ ಮಾಡಿದ್ದಾರೆ ಅಂತಂದರೆ, ಈ ಒಂದು ಅನ್ನಭಾಗ್ಯ ಸ್ಮಾರ್ಟ್ ಕಾರ್ಡ್ನ ಮಾಡಿಬಿಟ್ಟು ಜನಗೆ ವಿತರಣೆ ಮಾಡಿದರೆ ಇದರಿಂದ ಈಸಿಯಾಗಿ ನೀವು ರೇಷನ್ನ ತೊಗೋಬೋದಂತ ಒಂದು ಪ್ಲ್ಯಾನಲ್ಲಿ ನಡೀತಾ ಇದೆ. ಸೊ ಅದು ಎಷ್ಟರ ಮಟ್ಟಿಗೆ ಓಕೆ ಆಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಅದನ್ನೆಲ್ಲ ಬಿಟ್ಟಾಕಿ ಇವಾಗ ಏನಿದೆಯಲ್ಲ, ಈ 6 ರೂಲ್ಸ್ಗಳನ್ನು ನೀವು ಫಾಲೋ ಮಾಡ್ತಾ ಇದ್ದಾರೆ ಅಂತಾರೆ. 6 ರೂಲ್ಸ್ನ ಒಳಗಿದ್ರೆ ನೀವು ಚಿಂತೆ ಮಾಡಬೇಡಿ. 6 ರೂಲ್ಸ್ನ ನೀವು ದಾಟಿದ್ರೆ ಏನಿದೆ, ಖಂಡಿತವಾಗ್ಲೂ ನಿಮ್ಮ ration card cancel ಆಗುತ್ತೆ. ಸ್ವಲ್ಪ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಮಾಡಿ ಮತ್ತು ಕಮೆಂಟನ್ನು ಮಾಡಿ ನಿಮಗೆ ವಿಡಿಯೋ ಹೇಗೆ ಅನಿಸುತ್ತೆ ಅಂತ. ಹಾಗೆ ನನಗೆ ಸಪೋರ್ಟ್ ಮಾಡದೆ ಇದೇ ರೀತಿ ನೀವು ಸಪೋರ್ಟನ್ನು ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.